ಬಂಟ್ವಾಳದ ನರಿಕೊಂಬು ಗ್ರಾಮದ ಓಂ ಶ್ರೀ ಗೆಳೆಯರ ಬಳಗದ 19ನೇ ವಾರ್ಷಿಕೋತ್ಸವದ ಓಂ ಶ್ರೀ ಪರ್ಬ ಇತ್ತೀಚೆಗೆ ನಡೆಯಿತು. ಶ್ರೀದೇವಿ ಪಾತ್ರಿ ಪ್ರವೀಣ ಸ್ವಾಮೀಜಿಯವರು ಕುಣಿತ ಭಜನಾ ಸ್ಪರ್ಧೆಯನ್ನು ಉದ್ಘಾಟಿಸಿದರು. ಉದ್ಯಮಿ ಸಂತೋಷ್ ಶೆಟ್ಟಿ ಅರಬಿಟ್ಟು ಅಧ್ಯಕ್ಷತೆ ವಹಿಸಿದ್ದರು. ಕಾವಳಪಡೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಕೆ ಪ್ರಮೋದ್ ಕುಮಾರ್ ರೈ ಮಾತನಾಡಿದರು. ಸಾಧಕರು ದಾನಿಗಳಾದ ಜಗನ್ನಾಥ್ ಬಂಗೇರ ನಿರ್ಮಾಲ್, ಶೈಲೇಶ್ ಪೂಜಾರಿ ಕುಚ್ಚಿಗುಡ್ಡೆ, ವಿಜಯ ವಿಖ್ಯಾತ್, ಸ್ಥಳೀಯ ಪ್ರತಿಭೆ ಅನಂತೀಶ್, ಸೋನಿಕಾ, ಋತಿಕಾ, ಅಖಿಲ್, ಸೃಜನ್ ಪೂಜಾರಿ ಅವರುಗಳನ್ನು ಈ ಸಂದರ್ಭ ಸನ್ಮಾನಿಸಲಾಯಿತು.
ಸಮಾಜ ಚಾಕರಣೆ ಮಲ್ತೊಂದಿಪ್ಪುನಂಚಿತ್ತನ ಯುವ ನಾಯಕಿ PWD ಗುತ್ತಿಗೆದಾರ ಸಂಘ ಬಂಟ್ವಾಳ ಲಕ್ಷರ್ದುಲ ಮಿತ್ತದ ಪಣಾವುದ ಸಕಾಯನ ಒಂಜಿ ಯೂಟ್ಯೂಬರ್ ಆದ್ ಮಲ್ಪೋಲಿ ಪನಿಪಿನ ತೋಜಾದು ಕೊಡ್ತೇರು. ಯೂಟ್ಯೂಬ್ ಪನ್ಪಿನವು ಇಪ್ಪುನಿ ಖಾಲಿ ಕಂಟೆಂಟ್ಗೆ ಮಾತ್ರ ಅತ್ತು ಐಟ್ ಸಮಾಜ ಸೇವೆಲ್ಲ ಮಲ್ಪೆರೆ ಸಾಧ್ಯ ಉಂಡು ಪನ್ಪಿನೇನೆ ವಿಜಯ ವಿಖ್ಯಾತ ನಮ್ಮೊಟ್ಟಗು ತೋಜಾದು ಕೊಡ್ತೇರು. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸಂತೋಷ್ ಕುಮಾರ್ ನಮ್ಮೊಟ್ಟಿಗೂ ಜೊತೆಯ ಒಂದು ಮೇರಿನ ಈ ಸಂದರ್ಭಡು ಬಾರಿ ಮೋಕೆಡೆ ಮಿತ್ತ ಜಿಡ್ಡೆಗೆ ಎತ್ತುಕೊಂಡಾಡ್ದುಲ್ಲ.
ಶಾಸಕ ರಾಜೇಶ್ ನಾಯ್ಕ್, ನರಿಗೊಂಬು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಕುಮಾರ್, ಪ್ರಮುಖರಾದ ಯಶೋಧರ ಕರ್ಬೆಟ್ಟು, ಉಮೇಶ್ ಬೋಳಂತೂರು, ಜನಾರ್ದನ ಬೊಂಡಾಲ, ಸುಧೀರ್ ಶೆಟ್ಟಿ, ಅನಿಲ್ ಕೊಟ್ಟಾರಿ, ಉಮೇಶ್ ನೆಲ್ಲಿಗುಡ್ಡೆ, ಅರುಣ್ ಬೋರುಗುಡ್ಡೆ, ನಳಿನ್ ಶುಭಕರ, ಕೆ ಸುಂದರ್ ಕುಲಾಲ್, ಲಕ್ಷ್ಮೀನಾರಾಯಣ ಭಟ್ ಪಲ್ಲತ್ತಿಲ, ಗೋಪಾಲಮೂಲ್ಯ ನೆಲ್ಲಿ, ಲಿಂಗಪ್ಪ ಕೊಟ್ಟಾರಿ, ಅರುಣ್ ಕುಮಾರ್ ಕುಕ್ಕುದಕಟ್ಟೆ, ಉಷಾಲಕ್ಷ್ಮೀ ರಾಮನಾಥ್, ಗಣೇಶ್ ಕುಮಾರ್ ಮುಂತಾದವರು ಭಾಗವಹಿಸಿ ಶುಭ ಹಾರೈಕೆಯ ಮಾತುಗಳನ್ನಾಡಿದರು.
ನಮ್ಮ ಎಜುಕೇಷನ್ ಕೊರಡು ಐತಕ್ಕೆಲ್ಲ ಸಾಂಸ್ಕೃತಿಕ ಧಾರ್ಮಿಕತೆಯ ನೈತಿಕದ ಪಾಠಲ ನಮ್ಮ ಪನಡು. ನಮ್ಮ ಈ ಇಂಚಿನ ಈ ಓಂ ಶ್ರೀ ವೇದಿಕೆದ ನಮ್ಮ ನೆನ್ನಪುರ ಎಂಕುಲು ಹಿರಿಯಾಕಲು ಎಂಕುಲು ಪಂಡಿಜಿಂದಾಂಡ ಎಂಕುಲು ನೀ ಸಭೆಗೆ ಬರಪನೇ ಅಗತ್ಯ ಇಜ್ಜಿ. ದಾಯಬಂಡ ಏರೆಲ್ ಏ ವಾ ಜೋಕುಲ್ಲ ಖಂಡಿತ ಅಕ್ಲೆಗ್ ಯಾನ್ ಓದುದು ಈ ದೇಶದ ಮಲ್ಲ ಪ್ರಜಾ ಈ ಮೂಲತ ಜೋಕುಲು ಕುಲ್ದೇರು ನೆಟ್ ಏರು ಪ್ರಧಾನಮಂತ್ರಿ ಆಪರ ಏರು ರಾಷ್ಟ್ರಪತಿ ಆಪರ ಎಂಕ್ಲೆ ಅಕಲ್ನ ಹನೆ ಟೆಂಚ ಬರತನಿಂದ ಆಂಡ ಹಿಂಜರಿಕೆ ಬೊರ್ಚಿ ಎಂಕಲ್ನ ಜೋಕುಲು ಕಡಿಮೆ ಓದುವ ಕೈತಲ್ದ ಜೋಕುಲು ಭಾರಿ ಓದುವ ಇನ್ಸಲ್ಟ್ ಮಲ್ಪೊಚ್ಚಿ ಜೋಕುಲೇನು ಎನ್ನ ಅಪೇಕ್ಷೆ ಐತೆ ಅಪ್ಪೆರ್ಲು ಆಯ್ನಾತ್ ಧಾರ್ಮಿಕತೆಯನ್ನು ತೆರಿಪವನ ಕೆಲಸ ಮಾತಾ ಜೋಕುಲೇ ಮಲ್ತದು ಅಕ್ಲೇನು ಈ ಸಮಾಜದ ಒಂಜಿ ಶ್ರೇಷ್ಠ ಪ್ರಜಲೆಕ ಮಲ್ಪೋಡು ಪಂಡ.
ಒಂದೊಲ್ಲ ಎನ್ನ ಊರುಡ್ಲ ಯುವಕ ಸಂಘ ಲಿಪ್ಪ ಕೆಲವು ಯುವಕ ಸಂಘ ಎಂಚಿನ ಪಂಡನ ನಾಮುಕಾವಸ್ಥೆಗೆ ಮಾತ್ರ ಯುವಕ ಸಂಘಲೇನು ಕಟ್ಟುನ ಎನ್ ಪನ್ಪುನು ಯುವಕ ಸಂಘಲ್ ಎಂಚೆ ಇಪ್ಪೊಡು ಒಂದು ಪಂಡಂಡ ಎಟ್ಲೀಸ್ಟ್ ವಾರದ 2 ಗಂಟೆನಿ ಯಾನು ಸಮಾಜಗಾದ್ರ ಜೋಡಿಸಾವೆ ಪನ್ಪುನೊಂಜಿ ಸಂಕಲ್ಪನ the ಒಂದು ಕಾರ್ಯ ಮಲ್ಪೊಡು. ಅಪಾನಗ ನಮ್ಮ ಊರು ಖಂಡಿತ ಇಂದೇನ್ಕೊನೋದು ನನಂಜಿ ಊರುಡು ಮಲ್ಪೊಡು ಎನ್ನ ಕೂರುಡು ನರಿಕೊಂಬು ಗ್ರಾಮನ ಎಂಚ ಪಂಡೇರು ಪಂಡಂಡ ಸಂಗಲು ಬಾರಿಯಾತ್ ಅವು ಹಬ್ಬಂದು ಪಂಡೇರು ಸಂತೋಷದಾಯಕ. ಒಂಜೊಂಜಿ ಗ್ರಾಮಲೇಡು ಪೊಕ್ಕಡೆ ಒಂಜಿ ನಾಮುಕಾವಸ್ಥೆಗಾತ್ರ ಯುವಕ ಸಂಘನ ಕಟ್ಟಂದೆ ಧಾರ್ಮಿಕ ಕ್ಷೇತ್ರಡ್ ಪ್ರಜ್ಞೆ ಬರ್ಪುನಂಚಿನ ಎಡ್ಡೆ ರೀತಿ ನಮೈತೆ ಧಾರ್ಮಿಕ ಕೇಂಡ ನಮಕ್ ದುಂಬು ದಾಖಲೆದು ಜಿಂಜ ಧಾರ್ಮಿಕತೆ ಉಂಡು ಒಂದು ಪನೋಲಿ ದಯಪಂಡ ದೇವಸ್ಥಾನದ ಭೇಟಿ ಕೊರ್ಪುನ ಬಂದಲೆ ಖಾಲಿ ಐಕ ಮಾತ್ರ ಸೀಮಿತ ಆವಂದೆ ಧಾರ್ಮಿಕ ಪ್ರಜ್ಞೆ ಪಂಡಂಡ ಧರ್ಮನ ಎಂಚನೆ ಆಚರಣೆ ಮಲ್ಪೊಡು. ಖಂಡಿತ ನಮ್ಮ ಒಂಜಿ ಧರ್ಮನ ನಮ್ಮ ಧರ್ಮನ ಎಡ್ಡೆ ರೀತಿಯ ಆಚರಣೆ ಮಲ್ತಂದಂಡ ಐಕೊಂಜಿ ಕ್ರಮಬದ್ಧವಾಯಿನ ಶಿಸ್ತುಬದ್ಧವಾಯಿನ ಆಚರಣೆ ಮಲ್ತಂದಂಡ ಖಂಡಿತ ನಮ್ಮ ಧರ್ಮನ ನಮ್ಮ ಧರ್ಮದಂಚಿನ ಶ್ರೇಷ್ಠ ಧರ್ಮ ಓವು ಬೊಕ್ಕೊಂಜಿ ಧರ್ಮ ಆಯರೆಜ್ಜಿ ಅಂಚೆನೆ ಈ ಧರ್ಮಗೆ ಏಪಲ ಆಪತ್ತು ಬರಂದು.
ಎಡತ್ತ ಕೈಟಿ ಜನ ಬಲತ್ತ ಕೈಟಿ ಕೊರ್ ನಾವು ಎಡತ್ತ ಕೈಗೆ ಗೊತ್ತಾಯರ ಬಲ್ಲಿಂದ ಪನಪನಂಚಿನ ವಿಚಾರಡು ಒಂಜತ್ತು ಒಂಜಿ ರೂಪಡು ಈ ಸಮಾಜಡು ಉಪಕಾರಿಯಾದ ಬದುಕುನಂಚಿನ ಅವೇತೋ ಜನ ವೇದಿಕೆದ ಮಿತ್ತಲವುಲ್ಲೇರು ವೇದಿಕೆದ ತಿರುತಲವುಲ್ಲೇರು. ನಿಗ್ಲ ಮಾತಿರ್ಲ ಈ ಇಂಚಿನ ಸನ್ಮಾನ ಇನಿ ವೇದಿಕೆಡೆ ತಿಕ್ಕದಿ ಜನಲ ಆ ದೇವೇರ್ನ ಆಶೀರ್ವಾದದ ಒಂಜಿ ಸಮ್ಮಾನ ಮಾತ ಬಂಧುಲೆಗ್ ಸದಾಕಾಲ ತಿಕ್ಕಡು. ಈ ಊರುಡಿಪನಂಚಿನ ಮಸ್ತ್ ಜನ ಜೋಕುಲು ಇನಿ ಭಜನೆ ಪಂಡ ವಿಭಜನೆ ಆದಿಪ್ಪನಂಚಿನ ಸಮಾಜಡ್ ಒಂಜಾತ್ ನಮ್ಮನ್ನು ಒಂಜಿ ಸೇರ್ಸಾವನಂಚಿನ ಕೆಲಸನ ಮಲ್ತುಂಡು. ಕಿರಣ್ ನಡ ಆ್ಯನ್ ಫಸ್ಟ್ ಕೆನ್ನಗನೆ ಮೂಲ ಭಜನೆದ ಕಾರ್ಯಕ್ರಮ ಆವೊಂದುಂಡು ಅದು ಪನೊಂದಿತ್ತೇರು. ನಮ್ಮ ಕಣ್ಣದ ಎದುರು ತೂಂಡ ನಮ್ಮ ಪಾಡ್ದಿಪ್ಪನಂಚಿನ ಡ್ರೆಸ್ದ ಕಲರ್ ಬೇತೆ ಬೇತೆ ಮಾತಿನ ತೋಜೊಂದಿಪ್ಪು ಅಂಡ ಜಾಸ್ತಿ ನಮ್ಮ ಕಣ್ಣಿಗೆ ತೋಜುನನೇ ಮೂಲು ಕೇಸರಿದ ಒಂಜಿ ಸಂಘಟನೆ ಐತ ಅರ್ಥನೇ ನಮ್ಮ ಮಾತ ತ್ಯಾಗದ ಸಂಕೇತದ ಮುಖಾಂತರವಾದ ನಮ್ಮ ಈ ಸಮಾಜಕ್ಕೆ ದದಾಂಡ ಒಂಜಿ ಕೊರಡು ಪನಪಣಂಚಿನ ವಿಚಾರನ ಈ ಓಂ ಶ್ರೀ ಪರ್ಬ ಅಂಚನೆ ಓಂ ಶ್ರೀ ಗೆಳೆಯರ ಬಳಗ ರಿಜಿಸ್ಟರ್ಡ್ ನಾಯ್ಲ ಇನಿ ಕೊರೊಂದುಂಡು ಪನಪಣವು ನಮ್ಮನ್ನ ಮಾತಿರ್ನ ತೂನಗನೆ ಗೊತ್ತಾಪುಂಡು. ಬತ್ ಕುಲ್ಲನಂಚಿನ ಮಾತ ಅಮ್ಮನಗ್ಲಿನ ಆ ಮೌನಡಿಪನಂಚಿನ ತೆಲಿಕೆ ನಮ್ಮ ಭಾರತೀಯ ಸಂಸ್ಕೃತಿದ ಒಂಜಿ ವಿಚಾರದ ಆ ಒಂಜಿ ಸಂಪ್ರದಾಯದ ಅದೊಂಡು ಐನ ಮಾತ ಆಚಾರ ವಿಚಾರನ ನಿಗ್ಲು ಮಾತ್ರಲ್ಲ ದೀವೊಂದು ಬತ್ತು ಮೂಲಕುಲ್ಲೊಂದರತ ಒಂದುವೇ ಈ ಊರಿಗೆ ಪ್ರಂಚಿನ ಮಲ್ಲ ವಿಶೇಷವಾಯಿನಂಚಿನ ಶಕ್ತಿ.
ನಮ್ಮ ನಮ್ಮ ಸಂಘ ಸಂಸ್ಥೆದ ಉಲಾಯಿಕೊಳ್ಳುವುದು ಒಂಜಿ ಆತ್ಮಾವಲೋಕನ ಮಂತದ್ದು ಆ ಸಂಘದ ಸದಸ್ಯರನ್ನು ಸದಸ್ಯತೆ ಆಗ ಸದಸ್ಯತೆ ಕೋರ್ನಾಗ ನಮ್ಮ ಒಂಚೂರು ಆಲೋಚನೆ ಮಂತದ್ದು ಕೊರುಡು. ದಯಂದ ಪಂಡ ಇಜ್ಜಿಂದಾಂಡ ಒಂಜಿ ವ್ಯಕ್ತಿ ಇರ್ದ ಅದು ಒಂಜಿ ಸಂಘ ಸಂಸ್ಥೆಗೆ ಆಲು ಪುದರ್ ಬರ್ಪು. ಅದಕ್ಕೋಸ್ಕರ ಯಾನು ನಿಖಿಲ ವಿನಂತಿ ಮಂತೊಂದು ನನ್ನ ದುಂಬುಗುಲ ಈ ಎಡ್ಡೆಡ್ಡೆ ಕಾರ್ಯ ಮನ್ಪುನಂಚಿನ ಆ ಯೋಗ ಭಾಗ್ಯನ ನಮ್ಮ ಈ ನರಿಕೊಂಬು ಸಂಬರದ ಮಾತ ದೈವದೇವರು ಆ ಯೋಗ ಭಾಗ್ಯನು ಕೊರಡು ಪನ್ಪುನ ಪಾತಿರನ್ನು ಪಂಡೊಂದು ಈ ಗ್ರಾಮಡು ಮಾತೆರ್ಲ ಸುಖಿಯಾದ ಬಾಲ್ಯ ಕಾವಡು.
ಒಂಜಿ ಕಾರ್ಯಕ್ರಮದ ಅಧ್ಯಕ್ಷ ಯಾರಬಲ್ಲಿಗೆ ಅಂತ ಅಂಡ್ ಇಂಕ ಅಪಗ ಜಿಜ್ಞಾಸೆ ಅಂಡ್ ನೀ ಮಲ್ಲೆ ಮಗೆ ಅಪುರ ತಪ್ಪ ಅಂದು ಅಂಡ್ ಇನ್ನು ಅವು ಒಂಜೇ ವಾರೋಡು ಎಂಕೈತ ಅನುಭವ ಲಾದಾಂಡ್ ಅಂಚ ಅದು ಜಾಸ್ತಿ ಪಾತೆರೆ ಪೋಪುಜಿ ದಾರ್ಶನಿಕರು ಒಂಜಿ ಪಾತೆರೆ ಬಂತೀರಿ. ಅಪಾರ ಭೂಮಿ ವಿಸ್ತಾರಂ ಅಗಣ್ಯ ಜನಸಂಕುಲಂ ರಾಷ್ಟ್ರಂ ಸಂಘಟನಾಹೀನಂ ಪ್ರಭಾವೇನ ಆತ್ಮರಕ್ಷಣೆ. ವಿಶಾಲವಾಯಿನಂಚಿನಂಜಿ ಭೂಮಿ, ಲಕ್ಷಾಂತರ ಅಸಂಖ್ಯಪ್ಪನೊಂಜಿ ಜನಸಂಖ್ಯಪ್ಪನೊಂಜಿ ದೇಶ ಇಜ್ಜನ ರಾಷ್ಟ್ರ ಒಂಜಿ ಸಂಘಟನೆ ಇಜ್ಜಂಡ ಐನ್ ಆ ರಾಷ್ಟ್ರನ ಅವೇ ರಕ್ಷಣೆ ಅನ್ಪರೆ ಸಾಧ್ಯ ಇಜ್ಜಿಗೆ. ದೇಶ ಕಾಪುನಂಚಿನ ಸೈನಿಕರು ಬಾಹ್ಯ ಶಕ್ತಿಲೇನು ರಕ್ಷಣೆ ಮನ್ಪುನಿತ್ತಂಡ ದೇಶದ ಒಳಗಿತ್ತಿನ ಆಂತರಿಕ ಶಕ್ತಿನ ರಕ್ಷಣೆ ಮನ್ಪುನ ಕಾರ್ಯ ಇಂಚಿನ ಸಂಘಟನೆ ಹಿಡಿದು ಮಾತ್ರ. ಬಹುಶಃ ಒಂಜಿ ರಡ್ಡರೆ ಗಂಟೆ ನಮ್ಮ ಕಾರ್ಯಕ್ರಮಗಳನ್ನೊಂದಿತ್ತು ಅವಲೋಕನ ಮಂತೊಂದು ಪೋಂಡ ರಾಷ್ಟ್ರ ಚಿಂತನಿಪ್ಪುನಂಚಿನ ಕಾರ್ಯಕ್ರಮಲು, ಸಮಾಜ ಮುಖ್ಯ ನೆಂಚಿನ ಸಮಾಜ ಚಿಂತನಿಪ್ಪುನಂಚಿನ ಕಾರ್ಯಕ್ರಮಲು. ಬಹುಶಃ ಈ ದೇಶದ ಸಂಸ್ಕೃತಿ ಸನಾತನ ಸಂಸ್ಕೃತಿಡು ಒಂಜಾತ್ ಬೇತೆ ಬೇತೆ ಪ್ರಭೇದಲಂತೂ ಏರಂದು ಪೋಂಡ ನಮ್ಮಲ ಭಾಗ್ಯವಂತರಿ ನಮ್ಮಲ ಪುಣ್ಯವಂತರಿ ಈ ಭೂಮಿಡು ಅಲ್ಲಿ ವಿಶೇಷವಾದ ಭಾರತದ ನಮ್ಮ ಜನ್ಮ ತಾಳಿನೇಕೆ.
ಗೆಳೆಯರ ಬಳಗದ ಅಧ್ಯಕ್ಷರಾದ ಕಿರಣ್ ಅಟ್ಲೂರು ಸ್ವಾಗತಿಸಿ ದಿನೇಶ್ ಸುವರ್ಣ ರಾಯಿ ಕಾರ್ಯಕ್ರಮ ನಿರೂಪಿಸಿದರು.